ನಮ್ಮ ರಿಸ್ಕಲ್ಲಿ ನಾವು ಹೋಗೋದು, ಅಲ್ಲಿ ಅವರು ಅಡ್ಡ ಇಟ್ಟು ಗಲಾಟೆ ಮಾಡಿದ್ರು.
ಈಗ ಎಲ್ಲ ಈಗ
ಈಗ ಪೊಲೀಸ್ನವ್ರದ್ದೊಂದು ಹೆದರಿಕೊಂಡು ಫುಲ್ ಟ್ರಿಮ್ ಮಾಡಿ ಗುರ್ತವೇ ಸಿಗುದಿಲ್ಲ. ಸಾಧಾರಣ ಒಂದು ಹದಿನೈದು ಕೆಜಿ ಡೌನ್ ಆದಾಗೆ ಕಾಣ್ತಾಳೆ. ಡೈಲಿ ಒಂದೊಂದು ಫಂಕ್ಷನ್ ಹೋಗ್ತಿದ್ರು. ರಾಮಕೃಷ್ಣ ಕೇಳೋರು, ಇಲ್ಲ ಎಲ್ಲಿ ಹೋಗ್ಲಿಲ್ಲ. ಅದು ಅವರ ಸ್ಟೇಟಸ್ ನಾವು ನೋಡ್ತೇವೆ ಅಂತ ಹೇಳಿದ್ರು, ಗೊತ್ತೇ ಇರ್ಲಿಲ್ಲ. ಬೆಳಗಿನ ಸಮಯ ಹನ್ನೊಂದು ಗಂಟೆ ಆಗ್ತಾ ಬಂತು. ಎಲ್ಲರಿಗೆ ಗುಡ್ ಮಾರ್ನಿಂಗ್ ಹೇಳ್ತೇವೆ. ಇಂದಿನ ದಿನ ನಾವು ಈ ವಿಡಿಯೋ ಮುಖಾಂತರ ಪ್ರಾರಂಭ ಮಾಡ್ತಾ ಇದ್ದೇವೆ. ಇವತ್ತು ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಮಕ್ಕಳಿಗೆ ಮಧ್ಯಾಹ್ನದವರೆಗೆ ಮಾತ್ರ ಹನ್ನೆರಡು ಗಂಟೆ ಕರ್ಕೊಂಡು ಬರ್ಲಿಕ್ಕೆ ಈಗ ಅನುಗ್ರಹ ಶಾಲೆಗೆ ಹೋಗಬೇಕು. ಅದೇ ರೀತಿ ತುಂಬಾ ದಿವಸ ನಂತರ ನಮ್ಮ ಕರಾಟೆ ರಾಮಕೃಷ್ಣನವರು ಬಂದಿದ್ದಾರೆ.
ತುಂಬ ದಿವಸ ಅಲ್ಲ,
ಹೌದು. ಅದೇ ರೀತಿ ನಮ್ಮ ಜೆಸಿಕಾ, ಸ್ಪೆಷಲ್ ಗೆಸ್ಟ್ ಜೆಸಿಕಾ, ಜೆಸಿಕಾಗೆ ಫುಲ್ ಟ್ರಿಮ್ ಮಾಡಿ ಗುರ್ತವೇ ಸಿಗುದಿಲ್ಲ. ಸಾಧಾರಣ ಒಂದು ಹದಿನೈದು ಕೆಜಿ ಡೌನ್ ಆದಾಗೆ ಕಾಣ್ತಾಳೆ. ಡೌನ್ ಆಗ್ಲಿಲ್ಲ, ಖಾಲಿ ರೋಮ.
ಅವಳು ಸಾಮಾನಷ್ಟು ಸಾಮಾನಷ್ಟು ಪರಿಚಯ ಇಟ್ಕೊಂಡಿದ್ದಾಳೆ ಅವಳು.
ಹಾ ಆ ಮಾಡಿದ
ಏ ಜಸ್ಸಿ, ಯಾರು ಮಗ ಅದು? ಯಾರು ಯಾರು
ನೋಡಿ, ಅವಳು ಈ ಬಾಲ್ ಅನ್ನು ನೋಡಿ, ಬಾಲ್ ಅಂತ ಹೇಳುವಾಗ ಗೊತ್ತಾಯ್ತು ಅವಳಿಗೆ.
ತಗೊಳ್ಳು.
ಫ್ರಿಜ್ಜಿನ ಅಡಿಯಲ್ಲಿ ಇತ್ತು, ಅಲ್ಲಿಂದ ತಗೊಂಡು ಬಂದಿದ್ದಾಳೆ. ಈಗ ನೋಡಿ ಗೊತ್ತುಂಟು ಅವಳಿಗೆ ನಾನು ತೆಗಿತೇನೆ ಅಂತ ಹೇಳಿ. ಈಗ ಶಾನ್ವಿ ಬಂದ್ರೆ ತುಂಬಾ ಖುಷಿ ಆಗ್ತದೆ ಅವಳಿಗೆ, ಭಾರಿ ಇಷ್ಟ ಜೆಸಿಕಾ ಅಂತ ಹೇಳಿದ್ರೆ. Jessie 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 Jessie.
Ball ಮಾತ್ರ ಕೊಡೋಲ್ಲ ಅವಳು. ಬಾಲ್ ಕೊಡು ಬನ್ನೆ ಬಾಲ್.
Karate Kavya ಎಲ್ಲಿದ್ದಾರೆ?
ಅವಳು ಬೆಂಗಳೂರು.
ಬರ್ಲೇ ಇಲ್ವಾ?
I I I I ಕೊಡು, ಬಾಲ್ ಕೊಡು, ಬಾಲ್ ಕೊಡು. ನೋಡಿಲ್ಲ ಅವಳು.
ನಿನ್ ಸವಾಸನೇ ಬೇಡ ಅಂತ ಇಲ್ಲಿ ಬಂದು.
ಅಪ್ಪ ಬಾಲ್ ಬಾಲ್ ಬಣ್ಣ ಬಾಲ್ ಅಪ್ಪ
ನೋಡಿ, ಒಂದು ಒಂದು ವಾರ ಕರಾಟೆ ಕಾವ್ಯ ಅವರು ಇಲ್ಲಿದ್ರು. ಡೈಲಿ ಒಂದೊಂದು ಫಂಕ್ಷನ್ ಹೋಗ್ತಿದ್ರು. ರಾಮಕೃಷ್ಣ ಕೇಳೋರು, ಇಲ್ಲ ಎಲ್ಲಿ ಹೋಗ್ಲಿಲ್ಲ. ಅದು ಅವರ ಸ್ಟೇಟಸ್ ನಾವು ನೋಡ್ತೇವೆ ಅಂತ ಹೇಳಿದ್ರು, ಗೊತ್ತೇ ಇರ್ಲಿಲ್ಲ. ಮತ್ತೆ ಗೊತ್ತಾಯ್ತು ಅವರಿಗೆ, ಎಲ್ಲ ಫಂಕ್ಷನಿಗೆ ಮೂಡಿಬಿದ್ರೆ ಅಂತೆ, ಕೋಲ ಅಂತೆ, ಗೃಹ ಪ್ರವೇಶ ಅಂತೆ, ಮತ್ತೆಂತಾದ್ರಿ
ಹ್ಮ್ ಮದ್ವೆ, ಮುಂಜಿ, ತಿಥಿ ಎಲ್ಲ ಪೂರೈಸ್ಕೊಂಡು ಹೋಗಿದಾರ ಅವರು.
ಎಲ್ಲ ಗೊತ್ತು, ಎಲ್ಲ ನಿಮಗೆ ಗೊತ್ತಿದೆಯಲ್ಲ ಮತ್ತೆಂತದ್ದು.
ಎಲ್ಲ ಹೋಗಿದ್ದಾರೆ. ಒಂದು ವಾರದಲ್ಲಿ ಇವರು ಹತ್ತು ದಿವಸ ಹೋಗಿದ್ದಾರೆ ಒಂದು ವಾರದಲ್ಲಿ.
ಹ್ಮ್ ಹ್ಮ್
ಹಾಗೆ ಅದು ಅರ್ಥ ಮಾಡಿಕೊಳ್ಳಿ ಎಲ್ಲೆಲ್ಲ ಹೋಗಿರ್ಬೋದು ಅಂತ ಹೇಳಿ. ಈಗ ಮಧ್ಯಾಹ್ನದವರೆಗೆ ಮಕ್ಕಳಿಗೆ ಮಾತ್ರ ಕ್ಲಾಸ್, ಅದು ಸಹ ಏನೋ ಪ್ರೋಗ್ರಾಮ್ಸ್ ಎಲ್ಲ ಉಂಟಂತೆ. ಇವತ್ತು ಕ್ರಿಶ್ಚಿಯನ್ ಅವ್ರದ್ದು ಏನೋ ಚರ್ಚೆಯಲ್ಲಿ ಪ್ರೋಗ್ರಾಮ್ ಉಂಟು, ಅವರ ವಾರ್ಷಿಕ ಉತ್ಸವ ಎಂಥದ್ದು ಇರ್ಬೋದು. ನಾನು ನಮ್ಮ ಪ್ರಿಯ ಇಂಟರ್ನ್ಯಾಷನಲ್ ಅಂತೋಣಿ ಅವರೊಂದು ಸ್ಟೇಟಸ್ ಹಾಕಿದ್ರು.
Okay, I
ತುಂಬಾ ಒಂದು ಬುದ್ಧಿವಂತ ನಾಯಿ ಮಾರಿ ಅಂತ ಹೇಳಿದ್ರೆ ಹೇಳಿದ್ದೆಲ್ಲ ಮಾಡ್ತದೆ.
I I I I I ಒಂದು ಕಿಸ್ ಕೊಡು, ಒಂದು ಕಿಸ್.
ಈಗ ಬಾಲ್ ತಗೊಂಡದ್ರಿಂದ ಅದಕ್ಕೆ ಬಾಲ್ ಬೇಕೀಗ, ಅದಕ್ಕೋಸ್ಕರ ಹಠ ಮಾಡ್ತಾ ಉಂಟು.
ಇಲ್ಲಿ ಇನ್ನೊಂದು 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 ಇನ್ನೊಂದು. ಹಾಂ
ಅದಕ್ಕಿಂತ ಟ್ರೈನಿಂಗ್ ಕೊಟ್ಟಿದ್ದೀರಾ?
ಹಾಂ ನಾವೇ ಅಯ್ಯೋ ಹಾಂ ಒಂದು ಒಂದು
ಟ್ರೈನಿಂಗ್ ಕೊಟ್ಟಿದ್ದೀರಾ? ಕೊಟ್ಟಿರ್ಬೋದು ಟ್ರೈನಿಗೆ, ಬಾಯ್ ಬಿಡುದಿಲ್ಲ.
ಒಂತದ ಬೇಕಾ? ಇದು ಇನ್ನೊಂದು ಕಿಸ್ಕೊಡು, ಇನ್ನೊಂದು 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 ಇನ್ನೊಂದು.
ಬೈಕ್ ಸ್ಟಾರ್ಟ್ ಮಾಡಿದ ಕೂಡಲೇ ಬೈಕಲ್ಲಿ ಬಂದು ಕೂತ್ಕೊಳ್ತದೆ ಅಲ್ವಾ?
ಹ್ಮ್.
ಮತ್ತೆ ಬೆಲ್ಟ್ ಇಟ್ಕೊಂಡು ಬರ್ತದೆ. ರಾಮಕೃಷ್ಣ ಹೊರಡುವಾಗ ಬೆಲ್ಟ್ ಇಟ್ಕೊಂಡು ಫಸ್ಟ್ ಬರ್ತದೆ. ಬೆಲ್ಟ್ ಅಲ್ಲ ಇದು, ಯಾವ್ದಾದ್ರು ಚೈನಾ ಬೆಲ್ಟ್ ಅಲ್ಲ, ಬೆಲ್ಟ್ ಹೇಳೋದು.
ಅದು ಬೆಲ್ಟ್ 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 ಬೆಲ್ಟ್. ಅವಳು ಹೇಳಿದೆ ಬೆಲ್ಟ್ ತಗೊಂಡ್ರೆ ತಗೊಂಡ್ಬಿಡ್ತಾಳೆ ಅವಳು.
ಹಾ, ತಕೊಂಡು ಬರ್ತಾಳೆ. ತೆಕ್ಕೊಂಡು ಬಂದು ಹೋಗುವ ಅಂತ ಹೇಳಿ.
ಅವಳೇ ತಗೊಂಬಂದ.
ಅಲ್ಲ, ಬೈಕಿನ ಮೇಲೆ ಟ್ಯಾಂಕಲ್ಲಿ ಕೂತಾಯ್ತು, ಕರ್ಕೊಂಡು ಹೋಗ್ಲೇಬೇಕು. ಬೈಕಲ್ಲಿ ಚಂದ ಕೂತ್ಕೊಳ್ತಾಳೆ. ಇಲ್ಲಿಂದ ಮ
ಆಕ್ಟಿವಾದಲ್ಲಿ ಈಸಿಯಾಗಿ ಕೂತ್ಕೊಳ್ದೆ, ಬೈಕ್ ಹತ್ರ ನಿಂತ್ಕೊಳ್ತೆ, ಕೂತ್ಕೊಳಿಸ್ಬೇಕು ನಾವು.
ಅಲ್ಲ, ಇಲ್ಲಿಂದ ಸೋಮವಾರಪೇಟೆವರೆಗೆ ಬೈಕಲ್ಲಿ ಬಂದಿದೆ, ನಂಬ್ತೀರ ನೀವು?
ಹಾಂ, ಲಾಸ್ಟ್ ಇಯರ್ ಲಾಸ್ಟ್ ಇಯರ್ ಹೋಗಿದ್ದೆ.
ಹೌದು ಹೌದು, ಲಾಸ್ಟ್ ಟೈಮ್ ಹಾ ಸೋಮವಾರಪೇಟೆವರೆಗೆ ಅವಳು ಬೈಕಲ್ಲಿ ಕೂತಿದ್ದಾಳೆ.
ಅವ್ರಿಗೆ ಸಮೇತ ಕುತ್ಕೊಳಕ್ಕಾಗಿಲ್ಲ.
ಆಗ್ಬೋದಲ್ಲ?
ಅಲ್ಲಿ ಹೇಳ್ತಿದ್ರಲ್ಲ ಅವರು ಅರ್ಧ ಎಲ್ಲಿ ಸುಬ್ರಹ್ಮಣ್ಯ ತನಕ ಬೈಕ್ ಕೊಟ್ಬಿಟ್ಟು ಬೇರೆಯವ್ರ ಕೈ ಕೊಟ್ಬಿಟ್ಟಿದ್ದಾರೆ ಹಿಂಗೆ.
ಎಂತ
ಅಲ್ಲ, ಘಾಟಿ ತನಕ ಬಂದಿದ್ದೀನಿ ನಾನು.
ಮತ್ತೆ ಸಂಜೆ ಶೆಟ್ರ ಇದರಲ್ಲಿ.
ಹ್ಮ್ ಏನ್
ಹೌದು. ಮತ್ತೆ ಆಫ್ ರೋಡ್ ಬೇಡ ಅಂತ ಹೇಳಿದೆ, ಎಲ್ಲಿ ಗೊತ್ತಾ ಅದು?
ಆ ಗುಡ್ಡ
ಅಲ್ಲ, ಎಂತ ಹೆಸರು ಅದಕ್ಕೆ?
ಪಟ್ಲಪೇಟೆ.
ಆ, ಪಟ್ಲ ಬೆಟ್ಟದಲ್ಲಿ ಬೇಡ ಅಂತ ಹೇಳಿದ್ರು.
ಪಟ
ಹಾ,
ಅಟ್ಲ ಓಡಿಸ್ಬೇಕಿತ್ತು.
ಅಲ್ಲಿವರೆಗೆ ಬಂದಿದ್ರು. ಮತ್ತೆ ಮೈಂದಪಣ್ಣ ಅದು ನೋಡಿಸಿ.
ನನ್ನನ್ನೇನು ರಾಮಕೃಷ್ಣ ಅನ್ಕೊಂಡ್ರ ನೀವು?
ಅಲ್ಲ, ಅದೆಲ್ಲ ರಾಮ ರಾಮಕೃಷ್ಣ ಅವರು ಆಗ್ಬೋದು, ಡಬ್ಬಲ್ ಅಲ್ಲಿ ಮೇಲೆವರೆಗೆ ಬಂದಿದ್ದಾರೆ.
ಬಿಸಿಲ ಘಾಟಿ ತನಕ ಬಂದಿದ್ದೇನೆ. ಹಾ ಹಾ,
ಆ, ಅದೊಂದು ತುಂಬ ಅಡ್ವೆಂಚರ್ ಇತ್ತು.
ಭಯಂಕರ ಸಾಧನೆ ಅವರು.
ಸಾಧ, ಯಾಕಂದ್ರೆ ಸಿಂಗಲ್ ಬರೋದು ಸ್ವಲ್ಪ ಕಷ್ಟ ಅಲ್ಲಿ. ಡಬಲ್ ಅಲ್ಲಿ ಬಂದ ಅದು ಸಹ ಜಾವ ಬೈಕಲ್ಲಿ. ನಾನು ಅಲ್ಲಿ ಸಹ ಹೇಳಿದ್ದೇನೆ, ಆ, ಆಗ್ಬೋದು ಮಾರ್ರೆ ಅಂತೇಳಿ. ಯಾಕಂತ ಹೇಳಿದ್ರೆ ಆ, ಬರುವಾಗ ಮಾತ್ರ ಒಬ್ಬರೇ ಬಂದರು ಅವರು, ನಾವೇ ಬೇಡ ಹೇಳಿದ್ದೆವು.
ಹೌದು, ಸೇಫ್ ಸೇಫ್ಟಿ ಬೇಕಲ್ಲ.
ಯಾಕಂತ ಹೇಳಿದ್ರೆ ಫುಲ್ ಸ್ಟೀಪ್ ಡೌನು ಅಲ್ಲ, ಎಲ್ಲಿಯಾದ್ರೂ ಸ್ಕಿಡ್ ಆದ್ರೆ ಮತ್ತೆ ಹಿಡಿಲಿಕ್ಕೆ ಆಗುದಿಲ್ಲ.
ಈಗ ಇಲ್ಲ ಅಲ್ಲ, ಅದು ಬಂದಾಗ್ಬಿಟ್ಟಿದೆ ಅಲ್ಲ.
ಬೈಕ್ ಸಹ ಈಗ ಅಂತ ಹೇಳಿದ್ರೆ
ಈಗ ಒಂದು ಬೈಕ್ ರೈಡ್ ಹೋಗ್ಬೇಕಲ್ಲ, ಯಾವಾಗ ಹೋಗೋದು?
ಬೈಕ್ ರೈಡ್ ಒಂದು ಪ್ಲಾನ್ ಮಾಡುವ. ಮಾನ್ಸೂನ್ ರೈಡ್ ಆಗ್ಲಿಲ್ಲ ನಮ್ದು ಈ ಸರ್ತಿ.
ಅವ್ರದ್ದು ಹೀರೋಯಿನ್ ಬರ್ಬೇಕಲ್ಲ ಬೆಂಗಳೂರಿಂದ.
ಹೌದು, ನಮ್ದು ಗೋಪುರ ಎಲ್ಲ ಈಗ ವಾಟರ್ ಪ್ರೂಫ್ ಮಾಡ್ತೇವೆ. ವಾಟರ್ ಪ್ರೂಫ್ ಮಾಡಬೇಕು ಗೋಪುರ. ಯಾಕಂತ ಹೇಳಿದ್ರೆ ಈಗ ಲಾಗ್ ಮಾಡಬೇಕಾದ್ರೆ ವಾಟರ್ ಪ್ರೂಫ್ ಮಾಡಬೇಕು, ಇಲ್ಲದ್ರೆ ಗೋಪುರಕ್ಕೆ ನೀರು ಹೋದ್ರೆ ಹೋಗ್ತದೆ.
ಹ್ಮ್.
ಆ, ಅದೇ ರೀತಿ ಆ, ಪಟ್ಲೆ ಬೆಟ್ಟ ಅಂತ ಹೇಳೋದು ನೆನಪಾಯ್ತು ನನಗೆ. ನೋಡಿ, ಅಲ್ಲಿ ತುಂಬ ಒಂದು ಆ, ಯಾವುದು ಪಿಕಪ್ನವರು ಇದ್ರು. ದಿವಸಕ್ಕೊಂದು ಐದು ಸಾವಿರ ಹತ್ತು ಸಾವಿರ ಒಂದೊಂದು ಪಿಕಪ್ನವರು ಸುಲಭದಲ್ಲಿ ದುಡಿತಿದ್ರು. ಯಾಕಂತ ಹೇಳಿದ್ರೆ ಒಂದು ಮೂರ್ನಾಲ್ಕು ಕಿಲೋಮೀಟರ್ ಹೋಗಿ ಕರ್ಕೊಂಡು ಬರೋದು. ಅವರು ಹೇಳಿದಷ್ಟು ದುಡ್ಡು ಜನಗಳು ಕೊಡ್ತಿದ್ರು. ಆದರೆ ಕೆಲವರು ಪ್ರೈವೇಟ್ ನಮ್ಮಂಥವ್ರು ಹೋಗುವಾಗ ಒಂದು ಅಡ್ವೆಂಚರ್ ಮಾಡಬೇಕು, ಬೈಕಲ್ಲಿಯೇ ಹೋಗ್ಬೇಕಂತ ಹೇಳಿ ಇರ್ತದೆ. ನಮ್ಮ ರಿಸ್ಕಲ್ಲಿ ನಾವು ಹೋಗೋದು. ಅಲ್ಲಿ ಅವರು ಅಡ್ಡ ಇಟ್ಟು ಗಲಾಟೆ ಮಾಡಿದ್ರು.
ಈಗ ಎಲ್ಲ ಈಗ ಈಗ ಎರಡಕ್ಕೂ ಮಣ್ಣು ಹಾಕೊಂಡು ಬಾಯಿಗೆ.
ಹಾ, ಗಲಾಟೆ ಮಾಡಿದ್ರು. ಗಲಾಟೆ ಮಾಡಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಈಗ ಯಾರಿಗೆ ಹೋಗ್ಲಿಕ್ಕೆ ಇಲ್ಲ, ದೊಡ್ಡ ಹೋಗ್ಬೋದು, ನಡ್ಕೊಂಡು ಹೋಗ್ಬೇಕಂತೆ. ಫಸ್ಟಿಂದಲೇ ಎಲ್ರಿಗೆ ನಡ್ಕೊಂಡು ಅಲ್ಲಿವರೆಗೆ ಹೋಗ್ಬೇಕು, ಹೋಗ್ಬೋದು.
ಇಲ್ಲ, ಅವ್ರು ಜಬರ್ದಸ್ತಿ ಮಾಡೋದಲ್ಲದೆ ಅವ್ರಿಗೆ ಆರಾಮ ಅವ್ರ ಪಾಡಿಗೆ ಮಾಡ್ಕೊಂಡು ಹೋಗ್ಬೋದು.
ಹಾ, ಮತ್ತೆ ನೋಡಿ, ದಿವಸಕ್ಕೊಂದು ಐದು ಸಾವಿರ ರೂಪಾಯಿ ದುಡಿತಾ ಇಸ್ಪೀಡ್ ಆಡದೆ ಕೂತ್ಕೊಳ್ತಿದ್ರು ಅವರು.
ಹಾ,
ಅವರ ಹೊಟ್ಟೆಗೆ ಅವರೇ ಕಲ್ಲು ಹಾಕೊಂಡ್ರು, ಮಣ್ಣು ಹಾಕೊಂಡ್ರು.
ಮಣ್ಣು ಹಾಕೊಳ್ತಾರೆ, ಮಣ್ಣಾಕಲ್ಲ ಏನೋ ಮಾಡ್ಕೊಳ್ತಾರೆ.
ಹೌದು, ಹಾಗೆ ಹಾಗೆ ಅದೇ ರೀತಿ ದರ್ಪ ಯಾವತ್ತು ಒಳ್ಳೇದಲ್ಲ. ಆ, ಮತ್ತೆ ಅವರು ಬೈಕ್ ರೈಡರಿಗೆ ರೈಡರಿಗೆ ಹೊಡೆದ್ರು ಅವರು, ಅವರ ಮೇಲೆ ಕೈ ಮಾಡಿದ್ರು. ಬೈಕಿನ ಒಂದು ಯುನಿಟಿ ನಮ್ಮ ಸೌತ್ ಕೆನರಾದಲ್ಲಿ ಹೇಗುಂಟು, ಸೌತ್ ಕೆನರಾ ಮಾತ್ರ ಅಲ್ಲ, ಇಡೀ ಸ್ಟೇಟಿಂದ ಬೈಕರ್ಸಿಗೆ ಬೆಂಬಲ ಬಂದಿದೆ ಆ ವಿಷಯದಲ್ಲಿ. ಅದರಲ್ಲಿ ನೀವು ಅರ್ಥ ಮಾಡಿಕೊಳ್ಬೇಕು ಬೈಕರ್ಸ್ ಕಮ್ಯುನಿಟಿ ಎಷ್ಟು ಸ್ಟ್ರಾಂಗ್ ಉಂಟಂತ ಹೇಳಿ. ಹಾಗೆ.
ಟೈಮ್ ಹನ್ನೆರಡಕ್ಕೆ ಹತ್ತು ನಿಮಿಷ ಉಂಟು. ಮಕ್ಕಳಿಗೆ ಕರ್ಕೊಂಡು ಬರಲಿಕ್ಕೆ ಇವತ್ತು ಮಧ್ಯಾಹ್ನದವರೆಗೆ ಮಾತ್ರ ಅಂತ ಆವಾಗಲೇ ಹೇಳಿದೆ. ಮಕ್ಕಳಿಗೆ ಕರ್ಕೊಂಡು ಬರಲಿಕ್ಕೆ ರಾಮಕೃಷ್ಣ ಕೂಡ ಇದ್ದಾರೆ ನಮ್ಮ ಜೊತೆ, ಮತ್ತು ಜೆಸಿಕಾ. ಈಗ ಮಕ್ಕಳು ಒಂದು ರಿಯಾಕ್ಷನ್ ನೋಡಬೇಕು. ಜೆಸಿಕಾನನ್ನು ನೋಡಿ ಮಕ್ಕಳು ಯಾವ ಥರ ರಿಯಾಕ್ಟ್ ಮಾಡ್ತಾರೆ ಮಾಡ್ತಾರೆ ಅಂತೇಳಿ ನೋಡಬೇಕು. ಈಗ ಸ್ವಲ್ಪ ರೋಮ ಕಡಿಮೆ ಆಗಿದೆ, ಇಲ್ಲ ಇನ್ನೂ ರಿಯಾಕ್ಷನ್ ಇರ್ತಿತ್ತು ಅದು, ಅಂದರೆ ಫುಲ್ ಬಲ್ಕ್ ಕಾಣ್ತಿತ್ತು. ಈಗ ಸ್ವಲ್ಪ ವೀಕ್ ಕಾಣ್ತಾಳೆ ಜೆಸಿಕಾ. ಹಾಗೆ.
ಅವಳು ಮಗಳದ್ದು ಭಯಂಕರ ಫ್ರೆಂಡ್ ಅದು.
ಹಾಂ ಹೌದು, ಶಾನ್ವಿಗೆ ತುಂಬ ಖುಷಿ ಆಗ್ತದೆ. ಅವಳಿಗೆ ಆಟ ಆಡಲಿಕ್ಕೆ ಬಿಟ್ಟು ಹೋಗಿ ಹೇಳ್ತಾಳೆ. ರಾಮಕೃಷ್ಣ ಯಾವಾಗ ಬಂದರೂ ಸಹ ಬಿಟ್ಟು ಹೋಗಿ ಹೇಳ್ತಾಳೆ ಅವಳು. ಅವಳಿಗೆ ಆಟ ಆಡಲಿಕ್ಕೆ, ಅವಳಿಗೆ ಬೆಕ್ಕು ಅಂತ ಹೇಳಿದ್ರೆ ಪಂಚಪ್ರಾಣ. ಈಗ ಬೆಕ್ಕಿಲ್ಲ ಅಲ್ಲ, ಇದು ನಾಯಿ ಮರಿ ಬೆಕ್ಕಿನಾಗೆ ಕಾಣ್ತದೆ ಅವಳಿಗೆ ಸಣ್ಣದು.
ಬೆಕ್ಕು ನಿಲ್ಲೋದಿಲ್ಲ, ಓಡೋಗ್ತದೆ ನಿಲ್ಲದೆ.
ಬೆಕ್ಕು ನಿಲ್ಲುದಿಲ್ಲ, ಅದೇ ಕಷ್ಟ. ನಾನು ನೋಡಿಲ್ಲ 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 ನೋಡಿಲ್ಲ, ಈಗ ನೋಡಿಲ್ಲ.
ಈಗ ನೋಡಿದ್ದವಳು. ಅಲ್ಲ, ಯಾರ ಮಗ? ಯಾರಪ್ಪದ? ಹಾಂ, ಯಾರ ಮಗ? ಹೌದು,
ನೋಡಿ ನೋಡಿ ಮಕ್ಕಳು ನೋಡಿ,
ಜಸ್ಟ್ ಸಪುರ್ದು
ಸಪೂರ್ದಲ್ಲ.
ಮಕ್ಕಳಿದ್ದು ನೋಡಿ.
ಸಪುರದಲ್ಲಂತೆ ಅವಳು. ಅವಳು ನೋಡು, ಕರೆದು ಕರೆದು ಕೇಳುದು. ಹಾಂ, ಗೊತ್ತವಳು ಯಾರ ಮಗ ಅವಳು? ಯಾರ ಮಗ ಅವಳು? ಯಾರು? ಹೋಗು, ಬಾಲ್ ಅವಳ ಹತ್ರ ಇದೆ, ಹೋಗು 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 ಹೋಗು.
ಅವಳ ಹತ್ರ ಹೋಗ್ಬೇಕಂತೆ. ಹಾ ಹಾ
ಆ
ಜಸ್ಟ್
ನಮ್ಮ ನಮ್ಮದಲ್ಲಿ
ಹ್ಞೂ
ಅಲ್ಲಲ್ಲಿ ಆ ಕಡೆ
ಹೋಗು, ಅಲ್ಲಿ ಹೋಗು, ಜಸ್ಟ್ ಹೋಗು ಹೋಗು ಮಗ. ಹಾಂ, ಹೋಗಿ ಬಂದ್ಲು ನೋಡಿ ನಿನ್ನ ಫ್ರೆಂಡ್. ಫ್ರೆಂಡ್ ಬಂದ್ಲು, ಫ್ರೆಂಡ್ ಬಂದ್ಲು.
ಸಮಾಚಾರ
ಸಪೂರ್ದಲ್ಲ.
ಸಪುರ್.
ಸ ಪೂರ ಆಗಿದೆ
ರಾಂಗ್.
ದೇರ್ಗ ಸಮ.
ಅಲ್ಲಿ ಹೋಗಬೇಕಾ ಮಕ್ಕಳಿದ್ದರಿಗೆ?
कसं अधिक प्रसंग.
ಹ್ಞೂ
ಅಲ್ಲಿ ಮಕ್ಕಳು ಇರ್ಬೋದಾ?
ಹಾ, ಅಲ್ಲಿದ್ದಾರೆ.
ಓಕೆ ಮಗ, ಓಯ್ ಜಶಿ, ಅವ್ರದ್ದು ಬಾಲ್ ಇದೆ ಅಂತ ಹೋಗು, ಹೋಗ್ತೀಯಾ? ಅಪ್ಪು, ನೀರಿಲ್ಲಾರ ಬಿಟ್ಟು ಬಿಡ್ಬೋದು. ತಕತಾಯಿ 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 ಮಾಡ್ತಿದ್ಲು ಅವಳು.
ಹೌದು, ಓಡ್ತಿರ್ಲಿಲ್ಲ.
ಹಾಂ, ಅವಳು ಮಕ್ಕಳನ್ನು ಫಸ್ಟ್ ನೋಡೋದಂತ ಅವ್ರದ್ದು ಬಾಲ್ ಇದೆ ಅಂತ.
ಬಾಲ್ ಸಿಕ್ಕರೆ ಬಿಡುದಿಲ್ಲ.
ಹಾಂ, ಅವಳಿಗೆ ಫಸ್ಟ್ ಪಕ್ಕ ಗೊತ್ತು ಅವಳಿಗೆ ಮಕ್ಕಳ ಹತ್ರ ಬಾಲ್ ಇರುತ್ತೆ ಅಂತ.
ನೋಡಿ ನೋಡಿ ನೋಡೋದು
ಫಾದರ್.
ಇಲ್ಲಿದ್ದೇವೆ ನೋಡಿ ಪಿಟ್ಟೆಗಳು.
ಹ್ಮ್ ಪಿಟ್ಟೆಗಳು ಬೇಕು, ಪಿಟ್ಟೆಗಳು ಭಾರಿ ಖುಷಿ ಆಗ್ತದೆ.
ಅವಳು ಸೊ ನಿಲ್ಸಿ ನಿಲ್ಸಿ.
ಹ್ಮ್ ಇಲ್ಲಿ ನೋಡಿ ರಿಯಾಕ್ಷನ್,
ಹಾಂ, ಹೋಗ್ತೀಯಾ ಮಗ? ಹೋಗ್ತೀಯಪ್ಪ, ಹೋಗ್ತೀಯಾ? ಹೋಗು ಹೋಗು ಹೋಗಿ.
ರಿಯಾಕ್ಷನ್ ನೋಡಿ ಮಕ್ಕಳು ಮಕ್ಕಳಿಗೆ ಭಾರಿ.
ಫಾದರ್ ನೋಡಿ.
ಚಕ್ಲಿ ಚಕ್ಲಿ.
ಫಾದರ್ ಸಹ ನೋಡ್ತಿದ್ದಾರೆ, ಫಾದರ್ ನೋಡಿ. ನೋಡಿ ಶಾನ್ವಿ ಬಂದ್ಲು. ಎಂತ ಎಲ್ಲ ಪ್ರೋಗ್ರಾಮ್ ಶಾಲೆಯಲ್ಲಿ ಇತ್ತು ಅಂತ ಹೇಳಿ ಹೇಳ್ತಾಳೆ ಅವಳು. ಹೇಳು ಶಾನ್ವಿ, ಏನೆಲ್ಲ ಪ್ರೋಗ್ರಾಮ್ ಇತ್ತು?
ಡ್ಯಾನ್ಸ್ ಇತ್ತು, ಸ್ಪೀಚ್ ಇತ್ತು.
ಹ್ಮ್ ಬೇರೆ?
ಏನಿಲ್ಲ, ಡ್ಯಾನ್ಸ್.
ಹೌದಾ? ಎಷ್ಟೊತ್ತವರೆಗೆ ಬೇಗ ಮುಗೀತಾ?
ಹ್ಮ್.
ಹೌದಾ? ಮತ್ತು ತಿಂಡಿ ಟಿಫಿನ್ ಏನಾದರೂ ಇತ್ತಾ? ಊಟ ಏನಾದರೂ ಇತ್ತಾ?
ಉಂಡೆ.
ಹಾಂ, ಸ್ವೀಟ್ ಕೊಟ್ರಾ? ನೋಡಿ, ಲಾಡು ಕೊಟ್ರಂತೆ. Very good. ಶೌರ್ಯದಲ್ಲಿ ಕೇಳು ಎಂತ ಇತ್ತು ಅಂತ ಹೇಳಿ. ಎಂತ ಇತ್ತ ಶೌರ್ಯ?
ಪ್ರೋಗ್ರಾಮ್ ಒಂಬತ್ತುವರೆ ಒಂಬತ್ತುವರೆ ಅಂತಿತ್ತು, ಹತ್ತುವರೆಗೆ ಸ್ಟಾರ್ಟ್ ಆಯಿತು.
ಹ್ಞೂ
ಮತ್ತೆ ಹೋಲಿ ರೆಡಿಮರ್ ಚರ್ಚಿಂದ ಫಾದರ್ ಬಂದು ಸ್ಪೀಚ್ ಎಲ್ಲ ಮಾಡಿ, ಮತ್ತೆ ಡ್ಯಾನ್ಸ್ ಪ್ರೋಗ್ರಾಮ್ ಅಷ್ಟೆ.
ಹಾಂ ಅಷ್ಟೇ. ಎಸ್. ಜೆಸ್ಸಿಗೊಂದು ಟೀ ಶರ್ಟ್ ನೋಡ್ಬೋದು, ನಾಲ್ನೂರೈವತ್ತು ರೂಪಾಯಿ ಅಂತ ಅದಕ್ಕೆ.
ಅವಳದು ಲೇಡೀಸ್ ಕೇಳಿದ್ದು, ಅದಕ್ಕೆ ಎರಡು ಎರಡೂವರೆ ಸಾವಿರ ರೂಪಾಯಿ ಸ್ಟಾರ್ಟಿಂಗ್.
ಇದು ಜೆಂಟ್ಸ?
ಫಿಮೇಲ್
ಹಾಂ
ಇವಳು ಫಿಮೇಲ್ ಅಲ್ಲ, ಫಿಮೇಲ್ ಶರ್ಟ್ ಬರು ಬರುತ್ತೆ.
ನೋಡಿ, ಲೇಡೀಸ್ ಶರ್ಟಿಗೆ ಎರಡೂವರೆ ಸಾವಿರ ಆಗ್ತದಂತೆ. ಆದರೆ ಇದು ಲೇಡೀಸ್ ಅಲ್ಲ, ಇದು ಇದು ಜೆಂಟ್ಸ್ ಶರ್ಟ್. ಜೆಂಟ್ಸ್ ಅಂತ ಹೇಳಿದ್ರೆ ಗಂಡು ನಾಯಿ, ಇನ್ನು ಅದಕ್ಕೆ ಸಹ ಕಮೆಂಟ್ ಮಾಡ್ತಾರೆ. ಮೇಲ್ ಫಿಮೇಲ್ ಅಂತ ಹೇಳುದು, ಲೇಡೀಸ್ ಮತ್ತು ಜೆಂಟ್ಸ್ ಅಂತ ಹೇಳುದಿಲ್ಲ ನಾಯಿಗೆಲ್ಲ.
ರಾಮಕೃಷ್ಣ ಅವ್ರು ಹೊರಟಿದ್ದಾರೆ. ಅವರ ಮಗನನ್ನು ಸಮೇತ ಹೀಗೆ ಇಟ್ಕೊಳ್ಳಿಲ್ಲ, ಅಷ್ಟು ಚಂದ ಮಗುನ ಇಟ್ಕೊಂಡಾಗಿ ಇಟ್ಕೊಂಡಿದ್ದಾರೆ. ಮತ್ತೆ ಅವ್ರದ್ದು ಲಾಸ್ಟ್ ಟೈಮ್ ಬಿರಿಯಾನಿ ಕೊಟ್ಟಿದ್ದು ಬಾಕ್ಸ್ ಇತ್ತು, ಎರಡು ಮೂರು ತಿಂಗಳಿಂದ ಇಲ್ಲೇ ಇತ್ತು. ಇವತ್ತು ಅವರಿಗೆ ಸಾರು ಹಾಕೊಟ್ಟಿದ್ದೀನಿ, ತರಕಾರಿ ಮಾತ್ರ. Thanks ಅವತ್ತು ಬಿರಿಯಾನಿ ಕೊಟ್ಟಿದ್ದಕ್ಕೆ.
ಸರಿ, ಇನ್ನು ತರ್ತೇನೆ ಬಿರಿಯಾನಿ.
ಹೌದು, ಇನ್ನೊಮ್ಮೆ ಒಳ್ಳೆ ಬಿರಿಯಾನಿ ಮಾಡಿ. Okay, bye bye bye.
ಬಾಯ್ ಬಾಯ್.
Bye.
ನಿಡ್ಗಲ್ನ ಮನೆಗೆ ಬರದೆ ತುಂಬ ದಿವಸ ಆಯಿತು. ಇವತ್ತು ಮಧ್ಯಾಹ್ನ ನಂತರ ಮಕ್ಕಳಿಗೆ ರಜೆ ಇತ್ತು. ಟೈಮ್ ಸಾಧಾರಣ ಎರಡು ಗಂಟೆ ಆಯಿತು. ಹಾಗಾಗಿ ನಿಡ್ಗಲ್ ಮನೆಗೆ ಒಂದು ಫಿಲ್ಮ್ ಸಹ ನೋಡಬೇಕು, ಯಾವುದಂತ ಗೊತ್ತಿಲ್ಲ. ಹೊಸ ಫಿಲ್ಮ್ ಎಲ್ಲ ನೆಟ್ಫ್ಲಿಕ್ಸಲ್ಲಿ ಸಿಗ್ತದೆ, ಹಾಗಾಗಿ ಬಂದಿದ್ದೇವೆ. ಸ್ವಲ್ಪ ದಿವಸ ಇನ್ನು ಬರದೇ ಇರಲಿ, ದಾರಿ ಗೊತ್ತಾಗ್ಲಿಕ್ಕಿಲ್ಲ, ಅಷ್ಟು ಬಲ್ಲೆಗಳೆಲ್ಲ ಬಂದಿದೆ. ಹಾಗೆ ಅಲ್ಲಿ ಫುಲ್ಲು ಲೈಟ್ ಕಂಬಕ್ಕೆ ಸಹ ಬಳ್ಳಿಗಳು ಹೋಗಿದೆ. ಅದು ಈಗ ಒಂದು ದಿವಸ ಕರೆಂಟ್ ಇಲ್ಲದ ಹೊತ್ತು ತೆಗಿಬೇಕು. ಅದು ಮುಟ್ಲಿಕ್ಕೆ ಸಹ ಹೆದರಿಕೆ ಆಗ್ತದೆ, ಶಾಕ್ ಮೀನು ಹೊಡೆದ್ರೆ. ಇದು ಎಷ್ಟು ತೆಗೆದ್ರು ಸಹ ಬರ್ತದೆ. ಇಲ್ಲಿ ಯಾರೋ ಸ್ವಲ್ಪ ಎಲ್ಲ ತೆಗ್ದಿದ್ದಾರೆ, ಅದು ದನಕ್ಕೆಲ್ಲ ಹಾಕ್ಲಿಕ್ಕೆ ತೆಗ್ದಿರ್ಬೋದು ಅಲ್ಲ ಇಲ್ಲಿ.
ಸಮುದ್ರದಲ್ಲಿ ನೀರು ಕುಡ್ದಾಗುತ್ತೆ ಹಾಗೆ.
ಹಾಂ, ಅದು ಅವರು ಒಳ್ಳೆ ಹುಲ್ಲು ತೆಗ್ದಿದ್ದಾರೆ, ಇದು ಬಾಕಿದೆಲ್ಲ ಬಿಟ್ಟಿದ್ದಾರೆ. ಇಲ್ಲಿ ಬಾಗಿಲ ಒಂದು ಕರೆಂಟ್ ಬಿಲ್ ಸಿಕ್ಕಿಸಿದ್ದಾರೆ. ಎಷ್ಟು ಬಂದಿದೆ ನೋಡು ಕರೆಂಟ್ ಬಿಲ್, ನಲವತ್ತ್ಮೂರು ರೂಪಾಯಿ. ನಲವತ್ತ್ಮೂರು ರೂಪಾಯಿ ಕರೆಂಟ್ ಬಿಲ್ ನೋಡ್ಬೋದು. ಇಲ್ಲಿ ಯಾರು ಇರುವುದಿಲ್ಲ, ಬರುದು ತುಂಬ ಕಮ್ಮಿ. ಹಾಗಾಗಿ ಮೊನ್ನೆ ಒಂದು ದಿವಸ ಇದ್ದೆವು ನಾವು, ಅದರದ್ದು ಬಂದಿರ್ಬೋದು ನಲವತ್ತ್ಮೂರು ರೂಪಾಯಿ.
ಕಟ್ ಕಟ್ಟಬೇಕಾ?
ಕಟ್ಟಬೇಕು ಕಟ್ಟಬೇಕು ಕಟ್ಟಬೇಕು, ಮತ್ತೆ ಕಟ್ಟದೆ ಡಿಸ್ಕನೆಕ್ಟ್ ಮಾಡಿ.
ನಲವತ್ತು ರೂಪಾಯಿ ಅಷ್ಟೇ ಅಲ್ಲ.
ಅದು ಐದು ರೂಪಾಯಿ ಆದರೂ ಸಹ ಕಟ್ಟಬೇಕು.
ಗೌರ್ಮೆಂಟ್ ಇದು ರೂಲ್ಸ್ ಅಲ್ಲ, ಮಿನಿಮಮ್ ಕಟ್ಟಬೇಕು.
ಗ್ರೀನ್ ಟೀ ಕುಡಿಬೇಕಂತ ಮನೇಲಿ ಇಟ್ಟದ್ದು.
ಹೌದು, ಅದು ನೋಡಿ ಈಗ
ಇವರು ಮತ್ತೆ ಸಡನ್ ಹೋಗುವ ಅಂತ ಹೇಳಿದ್ರು, ಮತ್ತೆ ಇದರಲ್ಲಿ ಹಾಕೊಂಡು ಬಂದೆ. ಅದು ಬಿಸಿ ಇತ್ತು, ಅದು ಅಲ್ಲಿ ಕುಡಿಲಿಕ್ಕೆ ಸಹ ಅಲ್ಲ ಬಿಡ್ಲಿಕ್ಕೆ ಸಹ ಅಲ್ಲ, ಅದಕ್ಕೆ ಇದರಲ್ಲಿ ಹಾಕಿಕೊಂಡು ಬಂದೆ.
ಆನ್ ಮಾಡಬೇಕಷ್ಟೇ. ಗಡಿಯಾರ ನಿಂತಿದೆ. ಇವತ್ತು ನೆನಪಲ್ಲಿ ಒಂದು ಬ್ಯಾಟ್ರಿ ತಂದಿದ್ದೇನೆ, ಗಡಿಯಾರಕ್ಕೆ ಈಗ ಹಾಕ್ಲಿಕ್ಕೆ ಉಂಟು. ಗಡಿಯಾರ ನಿಂತು ತುಂಬ ದಿವಸ ಆಯಿತು. ಮತ್ತೆ ಕರೆಂಟ್ ಕನೆಕ್ಷನ್ ಎಲ್ಲ ತೆಗೆದಿಡುದು, ಯಾಕಂತ ಹೇಳಿದ್ರೆ ಸಿಡಿಲೆಲ್ಲ ಬರ್ತದೆ. ಇನ್ವರ್ಟರ್ ಎಲ್ಲ ನಾವು ಮೇನ್ ಸ್ವಿಚ್ ಎಲ್ಲ ಆಫ್ ಮಾಡಿ ಇಡ್ತೇವೆ. ತುಂಬ ದಿವಸ ನಂತರ ನಮ್ಮ ಹೊಸ ಮನೆಯಲ್ಲಿ ಕಾಫಿ ಮತ್ತು ತಿಂಡಿ ರೆಡಿ ಆಗ್ತಾ ಉಂಟು. ಬ್ರೆಡ್ಡು ಅಷ್ಟೇ, ಬ್ರೆಡ್ಡು ಅಷ್ಟು ಮತ್ತು ಕಾಫಿ.
ಸ್ನ್ಯಾಕ್ಸ್ ಕ್ಲೀನ್ ಆಯ್ತಲ್ಲ ಈಗ ಮನೆ.
ಮನೆ ಕ್ಲೀನ್ ಆಯಿತು. ನಾನು ಮತ್ತೆ ಬೈಕ್ ತಗೊಂಡು ಹೋಗ್ತೇನೆ, ಮತ್ತೆ ಪುನಃ ರಾತ್ರಿ ಬರ್ತೇನೆ. ಹಾಂ, ಮತ್ತೆ ಹೋದರೆ ಆಯಿತು. ಮಕ್ಕಳೆಲ್ಲ ಆಟ ಆಡಲಿ ಇಲ್ಲಿ. ಸುಮತಿ. ಮೇಜರ್ ಉನ್ನಿ ಕೃಷ್ಣನ್, ಸಂದೀಪ್ ಉನ್ನಿ ಕೃಷ್ಣನ್ ಅದು ಫಿಲ್ಮ್ ನೋಡ್ತಾ ಇದ್ದಾರೆ. ಶಾಲಿನಿ ಮತ್ತೆ ಶೌರ್ಯ. ಟೈಮ್ ಐದು ಕಾಲ ಆಯಿತು. ಆರು ಗಂಟೆಗೆ ನಮ್ಮ ಕೆಲಸದ ಸ್ಟಾಫ್ ಹೋಗ್ತಾಳೆ. ಹಾಗೆ ರಾತ್ರಿ ಒಂದು ಎಂಟುವರೆ ಎಂಟು ಗಂಟೆ ಒಳಗೆ ಎಂಟು ಗಂಟೆವರೆಗೆ ನಾನು ಅಂಗಡಿಯಲ್ಲಿ ಇರಬೇಕು. ನಾನು ಹಾಗೆ ಮ್ಯಾಕ್ಸ್ ಹಂಡ್ರೆಡ್ ತಗೊಂಡು ಹೋಗ್ತಾ ಇದ್ದೇನೆ. ತುಂಬ ಟೈಮ್ ಆಯ್ತು ಇದು ರನ್ ಮಾಡದೆ. ಇದು ಸ್ವಲ್ಪ ಪೆನಲ್ ಸಹ ಹೊರಗಡೆ ಬಂದಿದೆ, ಅದನ್ನು ಸರಿ ಮಾಡಬೇಕು. ಮತ್ತೊಂದು ವಿಷಯ ಅಂತ ಹೇಳಿದರೆ ಹೆಲ್ಮೆಟ್ ಇಲ್ಲ ಇಲ್ಲಿ. ಎರಡೆರಡು ಹೆಲ್ಮೆಟ್ ಇತ್ತು. ಈಗ ಪೊಲೀಸ್ನವ್ರದ್ದೊಂದು ಹೆದರಿಕೆ ಉಂಟು ಹೋಗುವಾಗ, ನೋಡುವ ಹೇಗಾಗ್ತದೆ ಅಂತೇಳಿ. ಬಸ್ ಸ್ಟ್ಯಾಂಡ್ ಹತ್ರ ಸ್ವಲ್ಪ ಈಚೆ ಹಿಂದೆ ಇಟ್ಟು ಮತ್ತೆ ನಾನು ಹೆಲ್ಮೆಟ್ ತಂದು ತಗೊಂಡು ಹೋಗೋದು ಒಳ್ಳೆಯದು. ಇದೊಂದು ಪೆನಲ್ ಹೊರಗಡೆ ಬಂದಿದೆ.
ಈ ಕಡೆಯಿಂದ ಸಹ ಹೋಗ್ಬೋದಲ್ಲ, ಲಕ್ಷ್ಮೀ ಮೋಹನ್ ಆ ಕಡೆಯಿಂದ.
ಯಾವ ಕಡೆ? ಅಲ್ಲಿಂದ ಹೋಗಿ ಬರೋದು ಎಲ್ಲಿದೆ? ಬರೋದು ಅಲ್ಲಿಗೆ ಬರಬೇಕಲ್ಲ ನಾನು.
ಅಲ್ಲಿ ಇಂಜಿನಿಯರಿಂಗ್ ಕಾಲೇಜ್. ಹಾ, ಇಂಜಿನಿಯರಿಂಗ್ ಕಾಲೇಜ್.
ಹೌದು, ಬರೋದು ಅಂಗಡಿ ಹತ್ರ ಬರೋಗಲ್ಲಿ
ಹಾ, ಅಲ್ಲಿ ಈ ಕಡೆ ಇರುದಿಲ್ಲ, ಅಲ್ಲಿಂದ ಬರ್ಬೋದು.
ಹಾಗೆ ಹೋಗ್ತೇನೆ ನಾನು. ಇದು ನೋಡು, ಇದು ಶೌರ್ಯ ಬೀಳುವಾಗ ಹೊರಗೆ ಬಂದಿರ್ಬೋದು. ಶೌರ್ಯ ಒಮ್ಮೆ ಬೀಳಿಸಿದ್ದ, ಇದು ಹೊರಗೆ, ಅದು ಇದು ಒಂದು ಹೊರಗೆ ಬಂದಿದ್ದು, ಈಗ ಟೈಟ್ ಮಾಡಬೇಕು. ನಾನು ಹೋಗಿ ಬರ್ತೇನೆ.
ಹ್ಮ್.
ಪೆಟ್ರೋಲ್ ಉಂಟು ಅರ್ಧ ಟ್ಯಾಂಕ್. ಬಾಯ್ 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 ಬಾಯ್.